ಪೆಟ್ರೋಲು ಫುಲ್ ಟ್ಯಾಂಕ್ ಮಾಡಿಸಿದ್ದೀವಿ. ಇವಾಗ ನಾವೆಲ್ಲ ಹೋಗ್ತಿದ್ದೀವಿ ಅಂದರೆ G2 ಪ್ರಾಡಕ್ಟ್ಸಿಗೆ ಹೋಗ್ತಾ ಇದ್ದೀವಿ. Full traffic evening. 9.8 kilometres. ಇವರಿಗೆ ಮನೆಯಲ್ಲಿ ಮಲಗಲಿಕ್ಕೆ ಪುರ್ಸೋತಿಲ್ವಾ ಅಂತ. ಕೆನರಾ ಬ್ಯಾಂಕ್ ಪ್ರಧಾನ ಕಚೇರಿ 4 ಇಂಡಿಕೇಟ್ರ್ ಫಿಕ್ಸ್ ಮಾಡಿಸಿದ್ದೀನಿ. Welcome back to my YouTube channel. ನನ್ನ ಇನ್ನೊಂದು ವೀಡಿಯೋಗೆ ಸ್ವಾಗತ. ನಾನು ವೀಡಿಯೋ ಮಾಡೋದು ಇವಾಗಲೇ ತುಂಬ ದಿವಸ ಆಯಿತು. ಲಾಸ್ಟ್ ವೀಡಿಯೋ ಅಂದರೆ ಅದೇ ನಮ್ಮ ಊರಲ್ಲಿ ಅಜ್ಜಿ ಮನೆಯದ್ದು ಮಾಡಿದ್ದೆ. ಆವಾಗ ಪೆಟ್ರೋಲು ಫುಲ್ ಟ್ಯಾಂಕ್ ಮಾಡಿಸಿದ್ದೀವಿ. ಯಾಕಂದರೆ ನಾಳೆ ಯಮಹ ಶೋರೂಮ್ ಕಡೆಯಿಂದ ಹೊಗೇನಕಲ್ ಫಾಲ್ಸಿಗೆ ರೈಡ್ ಇದೆ. ಕೇವಲ ನಾಳೆ ಅರ್ಲಿ ಮಾರ್ನಿಂಗ್ ಇರುತ್ತೆ, ಅದಕ್ಕೆ ಇವಾಗಲೇ ಫಿಲ್ಮ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ಲಸ್ 1-2-3 ಡೇಸ್ ಬ್ಯಾಕ್ ನಂದು ಹಿಂದೆ ಟೈರ್ ಪಂಕ್ಚರ್ ಆಗಿತ್ತು. ಇವತ್ತು ನೋಡಿದರೆ ಫ್ರಂಟ್ ಟೈರ್ನು ಮೊಳೆ ಚುಚ್ಕೊಂಡಿದೆ, ಅದನ್ನು ಪಂಚರ್ ಹಾಕಿಸ್ಬೇಕು. ಇವಾಗ ನಾವೆಲ್ಲ ಹೋಗ್ತಿದ್ದೀವಿ ಅಂದರೆ G2 ಪ್ರಾಡಕ್ಟ್ಸಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಇದು Insta360ಗೆ ಕ್ಯಾಮ್ರಾ ಲೆನ್ಸ್ ಹಾಕಬೇಕಿತ್ತು, ಕವರ್ ಏನಾದರೂ ಸಿಕ್ಕಿದರೆ ತಗೋಬೇಕು. ಇವಾಗ ಟೈಮು 4:22 ಆಗಿದೆ. ಬರೋ ಡೈಲಿ ಈವ್ನಿಂಗ್ ಇಲ್ಲಿ ಬೆಂಗಳೂರಲ್ಲಿ ಮಳೆ ಆಗ್ತಾಯಿದೆ. ಇವತ್ತಿನ ಮಳೆ ಆಗುತ್ತಾ ಗೊತ್ತಿಲ್ಲ. ಇಲ್ಲಿಂದ ಇನ್ನೂ G2 ಪ್ರಾಡಕ್ಟ್ಸಿಗೆ 12 ಕಿಲೋಮೀಟರ್ ತೋರಿಸ್ತಾ ಇದೆ. Full traffic evening. Traffic ನೋಡಿ, ಟ್ರಾಫಿಕ್ಕು. ಗಾಡಿ ಹೋಗಿ ಬಿಡೋದಲ್ಲದೆ ಅಲ್ಲಿ ಗಾಡಿಯಲ್ಲೂ ಹೋಗಿ ಬಿಡ್ತಾ ಇದ್ದಾನೆ. ಹಾಂ, ಸಿಕ್ಕಾಕೊಂಡ ಅಂತ. ಈ ಕ್ಯಾಮ್ರಾ ಎಲ್ಲ ಹಾಕೊಂಡ್ರೆ ಒಂದು ಏಲಿಯನ್ಸ್ ನೋಡ್ದಂಗೆ ನೋಡ್ತಾರೆ ಮಾರೆ. ಎಲ್ಲಿ ಗ್ಯಾಪ್ ಸಿಗುತ್ತೋ ಅಲ್ಲಿ ನುಗ್ಗಿಸ್ತಾ ಇರಬೇಕು, ಇಲ್ಲಾಂದರೆ ನಾವು ಇವತ್ತು ರೀಚ್ ಆಗಲ್ಲ. ಸಂಜೆ ಆದರೆ ಸಾಕು, ಬೆಂಗಳೂರಲ್ಲಿ ಫುಲ್ಲು ಟ್ರಾಫಿಕ್ಕು. ಫಸ್ಟ್ ಪಂಚರ್ ಹಾಕ್ಸ್ಕೊಂಡು ಬರಬೇಕಂತಿದ್ದೆ. ಪಂಚರ್ ಹಾಕ್ಸ್ತಾ ಕೂತ್ಕೊಂಡ್ರೆ ಲೇಟ್ ಆಗುತ್ತಾ ಅಂಥೇಳಿ ಪಂಚರ್ ಆಮೇಲೆ ಹಾಕ್ಸ್ಬೋದು ಅಂತೇಳಿ ಈಗ ಸೀದಾ ಶಾಪಿಗೆ ಹೋಗ್ತಾ ಇದ್ದೀನಿ. Insta360 ಸ್ವಲ್ಪ ಲೆಂತ್ ಜಾಸ್ತಿ ಆಯಿತು, ನಿಮಗೆ ಕಣ್ಣಿಗೆ ಸ್ವಲ್ಪ ಅಡ್ಡ ಆಗುತ್ತೆ. ಬಿಟ್ಟರೆ ನಿಮಗೆ ಇದು ಮಲ್ಟಿ ಯೂಸ್ ಆಗುತ್ತೆ, ನಿಮಗೆ ರೀಲ್ಸ್ ಮಾಡ್ಬೋದು, ವ್ಲಾಗನ್ನು ಮಾಡ್ಕೋಬೋದು. ಈ ಬೆಂಗಳೂರಲ್ಲಿ ಎಲ್ಲಿ ನೋಡಿದೆ ರೋಡ್ ಕನ್ಸ್ಟ್ರಕ್ಷನ್, ಏನು ಸಿಗುತ್ತೆ ಏನು ಸಿಗುತ್ತೆ. ಟ್ಯೂಬ್ಲೆಸ್ ಒಂದು ಪಂಕ್ಚರಿಗೆ 100 ರೂಪಾಯಿ ತಗೋತಾನೆ ಮಾರೆ. ನಾವೇ ತಗೊಂಡು ಪಂಚರ್ ಹಾಕ್ಸ್ಬೇಕಾ ಅಂತ. 9.8 ಕಿಲೋಮೀಟರ್ಸ್. ಈಗ ನಮ್ಮ ಸಿಗ್ನಲ್ ಓಪನ್ ಆಗಿದೆ. ಈ ಮನುಷ್ಯರು ನಮ್ಮನ್ನು ಬಹಳ ಹೊತ್ತಿನಿಂದ ಗಂಭೀರವಾಗಿ ನೋಡುತ್ತಿದ್ದರು. ಇವರಿಗೆ ಮನೆಯಲ್ಲಿ ಮಲಗಲಿಕ್ಕೆ ಪುರ್ಸೋತಿಲ್ವಾ ಅಂತ. ಎಂಥ ಟ್ರಾಫಿಕ್ ಮಾರೆ, ಸಾವು. ಇವಾಗ ಎಕ್ಸಾಕ್ಟಾಗಿ ಎಲ್ಲಿದ್ದೀವಿ ಅಂತ ರಿಚ್ಮಂಡ್ ಸರ್ಕಲ್ ಹತ್ರ ಇದ್ದೀವಿ. ಇಲ್ಲಿಂದ 4 ಕಿಲೋಮೀಟರ್ಸ್ ತೋರಿಸ್ತಾ ಇದೆ. Full traffic, full full full.
ಮಣಿಯ ಮಾರಿ ಒಮ್ಮೆ ತಿರುಗಿ ನೋಡಿದರೆ.
ಹೊಟ್ಟೆಯೊಳಗೆ ಚಿಟ್ಟೆನ ಬಿಟ್ಟಂಗಾಯ್ತದೆ.
ಸಮಯ ಇವಾಗ 5 ಗಂಟೆ. ಕೆನರಾ ಬ್ಯಾಂಕ್ ಪ್ರಧಾನ ಕಚೇರಿ, ನಾಗರಬಾವಿ. ಕೋ ನಾಗರಬಾವಿ ಇದೆ ಕೋ. ಧರ್ಮರಾಯ ಸ್ವಾಮಿ ದೇವಸ್ಥಾನ ಎಷ್ಟು ದೊಡ್ಡದಿದೆ ನೋಡಿ ಟೆಂಪಲ್. ಬಿಸಿಲು ಒಂದು ಸರಿಯಾಗಿ ಕಣ್ಣಿಗೆ ಹೊಡಿತಾ ಇದೆ. ನನ್ನ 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 ನನ್ನ. ಓ, ಮಳೆ ಬರ್ತಾ ಇದೆ. ಮಳೆ ಪ್ಲಸ್ ಬಿಸಿಲು. ಶಾಪಿಗೆ ಬಿಸಿಲು ಪ್ಲಸ್ ಮಳೆ, ಬಿಸಿಲು ವಿತ್ ಮಳೆ. ಪ್ಲೇಸ್ ಹೆಸರು ಸರಿಯಾಗಿ ಗೊತ್ತಿಲ್ಲ, ಒಂದು ಸಲ ಬಂದರೆ ಒಂದು ಸಲ ಅಷ್ಟೇ. G2 products ಅವರಿಗೆ ಮೆಸೇಜ್ ಮಾಡಿದ್ದೆ, ಅವ್ರು ಲೊಕೇಶನ್ ಕಳಿಸಿದ್ದಾರೆ, ಹೋಗ್ತಾ ಇದ್ದೀನಿ. ಅಲ್ಲಿ G2 ಪ್ರಾಡಕ್ಟ್ಸ್ಗೆ ಹೋಗಿ ಕ್ಯಾಮ್ರಾಕ್ಕೆ ಲೆನ್ಸು ಫಸ್ಟು ಒಂದು ಕವರ್ ತಗೊಂಡೆ. ಅದು ಹಳೇದು ಹಾಕಿದ್ದು ಸ್ಕ್ರೀನ್ ಗಾರ್ಡು ಸ್ಕ್ರ್ಯಾಚ್ ಆಗಿತ್ತು, ಅದಕ್ಕೆ ಇವಾಗ ಹೊಸದು ಹಾಕ್ಸಿದ್ದೀನಿ. ನಾವಿವಾಗ ಬ್ರಿಗೇಡ್ ರಸ್ತೆಯಲ್ಲಿ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಪೇಟೆ ಬಂದಾಕೆ ಗ್ರೀನರಿ ಜಾಸ್ತಿ, ಪ್ಲಸ್ ಕ್ಲೀನ್ನೆಸ್ ಇದೆ, ಚೆನ್ನಾಗಿ ಕಾಣಿಸುತ್ತೆ ಈ ಕಡೆ. ಎಷ್ಟು ಟ್ರಾಫಿಕ್ಕು, ಇನ್ನೂ ಒಂದು 2 ಕಿಲೋಮೀಟ್ರ್. 7 ಗಂಟೆಗೆ ಅಲ್ಲಿ ರೀಚ್ ಆಗಬೇಕು. ನಾನು ಪಾರ್ಕಿಂಗ್ ಲೈಟ್ ಫಿಕ್ಸ್ ಮಾಡಬೇಕು ಅಂದಿದ್ದೀನಿ. ಈ ಮಂತಿದ್ದು ಆಯಿತು, 4 ಸರಿ ಹೋಯ್ತೆಲ್ಲ. ಎಕ್ಸ್ಪೆನ್ಸಿವ್. ಇಲ್ಲಿ ನಿಮಗೆ ಮುಂದೆ ಒಂದು ಶಾಪ್ ಕಾಣಿಸ್ತಿದೆ ಅನಿಸುತ್ತೆ, ಕುಡ್ಲ ಅಂತ ಇದೆ. ನಾವು MG ರೋಡಲ್ಲಿದ್ದೀವಿ. ಕುಡ್ಲ ಅಂದರೆ ನಿಮಗೆ ಕನ್ನಡದಲ್ಲಿ ಮಂಗಳೂರು, ನಮ್ಮ ಮಂಗಳೂರಿಗೆ ಕುಡ್ಲ ಅಂತೀವಿ ನಾವು. ಇಲ್ಲಿ ಮೋಸ್ಟ್ಲಿ ಅವರದೇ ಇದೆಯಾ ಅಥವಾ ಗೊತ್ತಿಲ್ಲ. ಎಲ್ಲಿ ಬೇಕಾದಲ್ಲಿ ಹಂಪಿಡಲ್ಲ, ಬೇಡದಲ್ಲಿ ಬೇಗ ಹಂಪಿಡ್ತಾರೆ ಆಯಿತಾ. ಇವಾಗ ನಾವು ಅಂದರೆ KR Puram ಹತ್ರ ರೀಚ್ ಆಗಿದ್ದೀವಿ. ನಾನಿಲ್ಲಿ ಬೈಕಿಗೆ ಪಾರ್ಕಿಂಗ್ ಲೈಟ್ ಹಾಕ್ಬೇಕಂತ ಹೇಳಿದ್ದೆ, ಅವರು ಸ್ಯಾಟರ್ಡೆ ಬಾ ಅಂದಿದ್ದರು, ಅದಕ್ಕೆ ಇವತ್ತು ಬಂದಿದ್ದೀನಿ. ಇನ್ನು ಇಲ್ಲಿ ಒಂದು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಅವರು ಮಿನಿಮಮ್ ಒಂದೊಂದೂವರೆ ಗಂಟೆ ಬೇಕಂದಿದ್ದಾರೆ ಲೈಟ್ ಫಿಕ್ಸ್ ಮಾಡೋಕ್ಕೆ. ನೋಡೋಣ. ಇದೇ ಗ್ಯಾರೇಜಲ್ಲಿ ಇವಾಗ ಇದು 4 ಇಂಡಿಕೇಟ್ರ್ ಫಿಕ್ಸ್ ಮಾಡಿಸಿದ್ದೀನಿ. ಪ್ಲಸ್ ಒಂದು ಫ್ರಂಟಲ್ಲಿ ಪಂಕ್ಚರ್ ಇತ್ತು, ಅದು ಹಾಕ್ಸಿದ್ದೀನಿ. ಇಲ್ಲಿಂದ ಡೈರೆಕ್ಟ್ ರೂಮ್ಗೆ. ಇಲ್ಲಿಂದ ಡೈರೆಕ್ಟ್ ರೂಮ್ಗೆ ಹೋಗ್ಬೇಕು. ಏನು ಮಾರ ನಡುಟುದಿತ್ತೀನಿ. ಯಾವ by side, by side. ಇಲ್ಲಿಂದ ಡೈರೆಕ್ಟ್ ರೂಮಿಗೆ. ನಾನು ಇದು ಕ್ಯಾಮ್ರಾಕ್ಕೆ ಸ್ಕ್ರೀನ್, ಮೊದಲಿದ್ದು ಸ್ಕ್ರೀನ್ ಗಾರ್ಡ್ ಎಲ್ಲ ಸ್ಕ್ರ್ಯಾಚ್ ಆಗಿತ್ತು, ಈಗ ಹೊಸದು ಹಾಕಿದ್ದೀನಿ. ಇವಾಗ ಓಕೆ, ಮೊದಲಿಗಿಂತ ಕ್ಲಾರಿಟಿ ಚೆನ್ನಾಗಿದೆ. ಬೇಕಂದರೆ ನೀವು ಈ ವಿಡಿಯೋದಲ್ಲೇ ನೋಡ್ಬೋದು. ಮೊದಲು ಫಸ್ಟಿಗೆ ಮಾಡಿದ ವೀಡಿಯೋದಲ್ಲಿ ಸ್ವಲ್ಪ ಕ್ಲಾರಿಟಿ ಬ್ಲರ್ ಆಗಿದೆ, ಸ್ಕ್ರ್ಯಾಚಸ್ ಅದರಲ್ಲಿ ಗೊತ್ತಾಗುತ್ತೆ. ಬಟ್ ಇವಾಗ ಹೊಸದು ಹಾಕಿದ ಮೇಲೆ ಫುಲ್ಲು ಕ್ಲಾರಿಟಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಬಂದು ಅದೇ 4 indicator, parking light indicator switch ಹಾಕ್ಸಿದ್ದೀನಿ. Plus ಮೊನ್ನೆ ಅಷ್ಟೇ ಬ್ಯಾಕ್ ಟೈರ್ ಪಂಚರ್ ಹಾಕ್ಸಿದ್ದೆ. ಇವತ್ತು ನೋಡಿದರೆ ಫ್ರಂಟ್ ಟೈರಲ್ಲೂ ಮೊಳೆ ಚುಚ್ಕೊಂಡು ಬಿಟ್ಟಿದೆ. ಅದನ್ನು ಅಂದರೆ ಏರ್ ಹೋಗಿರಲಿಲ್ಲ. ನಾನೇನು ಟೈರ್ ಚೆಕ್ ಮಾಡ್ತಾಯಿದ್ದೆ, ಆಗ ಮೊಳೆ ಸಿಕ್ತು. ಆಮೇಲೆ ಇವಾಗ ಪಂಚರ್ ಹಾಕ್ಸಿದ್ದೀನಿ. ಬೆಂಗಳೂರಲ್ಲಿ ನೀವು ಪ್ರತಿ ರೋಡಲ್ಲಾದರೂ ಟ್ರಾಫಿಕ್ಕೇ ಸಿಗೋದು ನಿಮಗೆ. ಅದನ್ನು ಬೆಳಗ್ಗೆ ಹೊತ್ತು ಈವ್ನಿಂಗ್ ಹೊತ್ತು ಆಯಿತಾ ಅಂದರೆ ಸಾಕು, ಟ್ರಾಫಿಕಲ್ಲೇ ಟೈಮ್ ಹೋಗುತ್ತೆ ನಿಮ್ಮದು. ಇನ್ನು ಇಲ್ಲಿಂದ ನನಗೆ ಮೋಸ್ಟ್ಲಿ ಒಂದು 2-3-4 ಕಿಲೋಮೀಟರ್ಸ್ ಇರ್ಬೋದು, ಬಟ್ ರೀಚ್ ಆಗೋಕ್ಕೆ ಮೋಸ್ಟ್ಲಿ ಜಾಸ್ತಿ ಟೈಮನ್ನೇ ಬೇಕಾಗುತ್ತೆ. ಇನ್ನು ನೀವು ವೀಡಿಯೋ ನೋಡಿದರೂ ಫುಲ್ಲು ಟ್ರಾಫಿಕನ್ನೇ ನೋಡ್ತೀರಾ. ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್.